ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಇಲ್ಲಿ ರಾಮಾಚಾರಿ ಚಾರು ಇಬ್ಬರ ಮದುವೆ ಮರು ಮದುವೆ ನಡೀತಾ ಇದೆ. ಹಾಗಿದ್ರೆ ಇದಕ್ಕೆ ಒಪ್ಕೊಂಡೇ ಬಿಟ್ರ? ಇಲ್ಲಿ ಮಾನ್ಯತಾ ಮಾನ್ಯತಾ ಪ್ಲಾನ್ ಉಲ್ಟಾ ಆಯ್ತಾ? ಇಲ್ಲಿ ನಾರಾಯಣಾಚಾರ್ಗಳು ಹೇಳಿದ್ದೇನು, ಸುಸೆನ ಬಿಟ್ಕೊಟ್ರ ಇಲ್ವಾ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಫೈನಲಿ ಆ ಚಾರುನ ಮಾನ್ಯತಾ ಅವ್ರ ಜೊತೆ ಕಳ್ಸೋದಕ್ಕೆ ಅಂತ ಇಲ್ಲಿ ಮಾನ್ಯತಾ ಅವ್ರನ್ನ ಕರ್ತಿದ್ದಾರೆ. ಈ ಕಡೆ ಮಾನ್ಯತಾ ಅವರು ಬರ್ತದಾಗೆ ಏನಿದು ಬರೋಕೆ ಹೇಳಿದ್ರಲ್ಲ ಅಂದಾಗ ಜನಾರ್ದನ್ ಅವರು ಬರ್ಲಿಲ್ವ, ಸಾರಿ ಜೈಶಂಕರ್ ಅವರು ಬರ್ಲಿಲ್ವಾ ಅಂತ ಕೇಳ್ತಾರೆ ನಾರಾಯಣಾಚಾರ್ಗಳು. ಇಲ್ಲ, ಅವರು ಮೀಟಿಂಗ್ ಹೋಗಿದ್ರು, ಅದಕ್ಕೋಸ್ಕರ ನಾನೇ ಬಂದೆ, ಏನಕ್ಕೆ ಕರೆದಿದ್ದು ಅಂದಾಗ ಅದು ನಮ್ಮ ಇವರ ಮದುವೆನ ನಮ್ಮ ಅಗ್ರಹಾರದಲ್ಲಿ ಯಾರು ಕೂಡ ಒಪ್ಕೋತಾ ಇಲ್ಲ, ಅಕ್ರಮ ಸಂಬಂಧ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರನೇ, ಇಲ್ಲ ಅಂದ್ರೆ ಬಹಿಷ್ಕಾರ ಹಾಕ್ತೀವಿ, ಮತ್ತೆ ಪೌರೋಹಿತ್ಯ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ, ಅದಕ್ಕೆ ನಿಮ್ಮನ್ನ ಕರೆಸಿದ್ದು ಅಂತ ಹೇಳ್ತಿದ್ದಾಗೆ ಏನ್ ಮಾತಾಡ್ತಿದ್ರ ನೀವು, ಇದನ್ನೆಲ್ಲ ನಾನೇ ಮಾಡಿಸಿದ್ದು ಅಂತ ಮನ್ಸಲ್ಲಿ ಅನ್ಕೊಂಡು ಖುಷಿ ಪಡ್ತಿದ್ರೆ ಏನು ನನ್ನ ಮಗಳು ಇವ್ರದ್ದು ಅಕ್ರಮ ಸಂಬಂಧನ, ಇಷ್ಟು ದಿನ ನನ್ನ ಮಗಳು ಪ್ರೀತಿ ಮಾಡಿ ಮನೆಗೆ ಬಂದದಕ್ಕೆ ಸಾರ್ಥಕ ಆಯ್ತು. ನೋಡು ಚಾರು, ಯಾವುದೇ ಕಾರಣಕ್ಕೂ ಕೂಡ ನಾನಿಲ್ಲಿ ನಿನ್ನನ್ನ ಬಿಡುವುದಿಲ್ಲ, ನೀನೇನು ಯೋಚನೆ ಮಾಡಬೇಡ ಮಗಳೇ, ನನ್ನ ನಿನ್ನ ನಡುವೆ ಎಷ್ಟೇ ಮನಸ್ತಾಪ ಇದ್ರೂ ಕೂಡ ತಾಯಿ ಎಂದೂ ಕೂಡ ತನ್ನ ಮಗಳನ್ನ ಬಿಡುವುದಿಲ್ಲ. ಬಾ, ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ, ನೀನು ಯಾವುದೇ ಕಾರಣಕ್ಕೂ ಇಲ್ಲಿರುವುದು ಬೇಡ, ಇಷ್ಟೆಲ್ಲ ಆದ್ಮೇಲೆ ಖಂಡಿತ ನೀನು ಇಲ್ಲಿ ಇರ್ಕೂಡ್ದು ಅಂತ ಹೇಳ್ತಿದ್ದಾರೆ. ನೋಡಿ, ನನ್ನ ಮಗಳನ್ನ ಯಾವತ್ತೂ ಕೂಡ ನನಗೆ ಮನೆಗೆ ಮದುವೆ ಮಾಡೋಕೆ ಇಷ್ಟ ಇರಲಿಲ್ಲ. ನನ್ನ ಮಗಳು ಎಂಥ ಶ್ರೀಮಂತಲು ಅಂಥವಳು ಪ್ರೀತಿ ಪ್ರೀತಿ ಅಂತ ಸಾಯ್ತಿದ್ದಾಳೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಕೂಡ ಮಾಡ್ಕೊಂಡು ಹೋಗ್ಲಿ ಸಂಸಾರನ, ಈ ಮನೇಲಿ ಇದ್ಬಿಡ್ಲಿ ಅಂತ ಬಿಟ್ಟೆ. ಆದ್ರೆ ಇವತ್ತು ನೀವು ಯಾರು ಏನೇ ಹೇಳಿದ್ರು ಆಚೆ ಹಾಕ್ತಾರೆ ಅನ್ನೋ ಕಾರಣಕ್ಕೆ ನನ್ನ ಮಗಳನ್ನ ಈ ಮನೆಯಿಂದ ಆಚೆ ಹಾಕ್ತಿದ್ರ ಅಂದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ಇಲ್ಲಿ ಬಿಡುವುದಿಲ್ಲ, ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತಿದ್ದಾರೆ. ಜೊತೆಗೆ ಅಂದು ನೀವೇ ಅಲ್ವಾ ನನ್ನ ಮಗಳನ್ನ ಪ್ರೀತಿಯಿಂದ ತಲೆ ಕೆಡಿಸಿ ನಾನು ಅವತ್ತು ಮದ್ವೆ ಮಾಡೋಕೆ ಹೋದಾಗ ನನ್ನ ಮಗಳು ಮತ್ತೆ ನಿಮ್ಮ ಮಗ ಮದುವೆ ಆಗಿದ್ದಾನೆ ಅನ್ನೋ ಸೀನ್ನ ಕ್ರಿಯೇಟ್ ಮಾಡಿ ನನ್ನ ಮಗಳು ತಲೆ ಕೆಡಿಸಿ ನಿಮ್ಮ ಮನೆಗೆ ಕರ್ಕೊಂಡು ಬಂದಿತ್ತು. ಆದ್ರೆ ಇವತ್ತು ನೀವೇ ಈ ರೀತಿ ಮಾತನಾಡ್ತಿದ್ರ, ಬಾ ಚಾರು ಅಂತ ಹೇಳಿ ಎಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಚಾರು ಹೋಗೋಕೆ ಸಿದ್ಧ ಇಲ್ಲ. ಏನ್ ಮಾತಾಡ್ತಿದ್ಯಾ, ದಯವಿಟ್ಟು ಬಾ ಹೋಗೋಣ, ಇಷ್ಟೆಲ್ಲ ಆದ್ಮೇಲೂ ಕೂಡ ನೀನ್ ಇಲ್ಲೇ ಇರ್ಬೇಕಾ ಅಂತ ಕೇಳ್ತಿದ್ದಾರೆ. ಆ ಕಡೆ ಜೈಶಂಕರ್ ಅವರು ಮನೆಗೆ ಬರ್ತಾರೆ. ಚುಲ್ಟು ಹತ್ರ ಎಲ್ಲಿ ಮಾನ್ಯತಾ ಕಾಣಿಸ್ತಿಲ್ವಲ್ಲ ಅಂದಾಗ ಮಾನ್ಯತಾ ಅಮ್ಮ ಅಕ್ಕನ ಮನೆಗೆ ಹೋದ್ರು ಅಂದ ತಕ್ಷಣ ಇಲ್ಲಿ ಏನೇ ಕಪ್ಪ ಇರಬಹುದು ಅಂತ ಜೈಶಂಕರ್ ಅವ್ರ ತಲೆ ಕೆಟ್ಟು ಹೋಗ್ತದೆ. ಎಲ್ಲಿಗೆ ಹೋಗ್ತೀರಾ, ನಿಂತ್ಕೊಳ್ಳಿ ಅಂತ ನಾರಾಯಣಾಚಾರ್ಗಳು ಹೇಳ್ತಿದ್ದಾರೆ. ನಾನ್ ನಿಮ್ಮನ್ನ ಕರೆಸದೆ ಹೋದ್ರು ನಿಮ್ಮ ಮಗಳನ್ನ ಮನೆಯಿಂದ ಕರ್ಕೊಂಡು ಹೋಗಿ ಅಂತ ಹೇಳಿದ್ನ ಅಂತ ಕೇಳ್ತಿದ್ರೆ ಈ ಕಡೆ ವೈಶಾಖ ಮಾನ್ಯತೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಈ ಕಡೆ ರಾಮಾಚಾರಿ ಮತ್ತೆ ಚಾರುಗೂ ಕೂಡ ಶಾಕ್ ಆಗತ್ತೆ. ಅತ್ತ ಕಡೆ ಕಿಟ್ಟಿನ ಸ್ವಾಮಿಗಳು, ಏನಪ್ಪ ನಿನ್ನ ಜೀವನದಲ್ಲಿ ಎಷ್ಟೆಲ್ಲ ನಡೆದಿದೆ, ಚಿಕ್ಕದ್ರಲ್ಲೇ ನೀನು ನಿನ್ನ ತಂದೆ ನಮ್ಮ ಫ್ಯಾಮಿಲಿಯಿಂದ ದೂರ ಆಗಿದ್ಯಾ, ತುಂಬಾ ನೋವುಗಳನ್ನ ಅನುಭವಿಸಿದ್ಯಾ, ಇಪ್ಪತ್ತಾರು ವರ್ಷ ಆದ್ಮೇಲೆ ನೀನು ಮತ್ತೆ ನಿನ್ನ ಮನೆ ಕುಟುಂಬ ವಾಪಸ್ ಸಿಕ್ಕಿದೆ ಅಂದಮೇಲೆ ಇಷ್ಟೆಲ್ಲ ಆದ್ಮೇಲೆ ಅಲ್ಲಿ ಹೋಗೋದ್ಬಿಟ್ಟು ಏನ್ರ ಬಗ್ಗೆ ಇಲ್ಲಿ ಯೋಚನೆ ಮಾಡ್ಕೊಂಡು ದೇವಸ್ಥಾನದಲ್ಲೇ ಕಾಲ ಕಳೀತಿದ್ಯಾ ಅಂತ ಹೇಳಿದ್ರೆ ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಕಿಟ್ಟಿ ಹೇಳ್ತಿದ್ದಾರೆ. ಜೊತೆಗೆ ನಿನ್ನನ್ನ ಕಳ್ಕೊಂಡಿದೀವಿ ಅಂತ ಎಷ್ಟು ನೋವಲ್ಲಿದ್ದಾರೋ ಅವ್ರಿಗೆ ಹೋಗಿ ಸಮಾಧಾನ ಮಾಡ್ಬೇಕಲ್ವಾ, ನೀನ್ ಬದುಕಿದ್ಯಾ ಅನ್ನೋ ಸತ್ಯ ಹೇಳ್ಬೇಕಲ್ವಾ ಅಂತಿದ್ರೆ ಈ ಕಡೆ ನನಗೆ ಗೊತ್ತಾಗ್ತಿಲ್ಲ, ದೇವ್ರು ಬಿಟ್ರೆ ನನ್ಗೇನು ಕೂಡ ಕಾಣಿಸ್ತಿಲ್ಲ ಅಂತ ಕಿಟ್ಟಿ ಹೇಳ್ತಿದ್ದಾರೆ. ತದನಂತರ ಈ ಕಡೆ ತಗೊಂಡ್ರೆ ಏನ್ ಹೇಳ್ತಿದ್ರ ನೀವು ಅಂತ ಮಾನ್ಯತಾ ಅವ್ರು ಕೇಳ್ತಿದ್ರೆ, ಹೌದು ನಾನು ನಿಮ್ಮನ್ನ ಮಗಳನ್ನ ಕರ್ಕೊಂಡು ಹೋಗಿ ಅಂತ ಹೇಳಲಿಲ್ಲ, ನಮ್ ಗುರುಗಳು ಒಂದು ಪರಿಹಾರನ ಕೊಟ್ಟಿದ್ದಾರೆ. ಇವರಿಬ್ಬರ ಪ್ರೀತಿ ಎಲ್ ಮದ್ವೆಗಿಂತ ಮಿಗಿಲಾದದ್ದು, ಪ್ರೀತಿ ಎಲ್ಲಿರುತ್ತೋ ಅದು ಮದ್ವೆಗಿಂತ ಹೆಚ್ಚು ಅಂತಾನೆ ಅರ್ಥ. ಇವರಿಬ್ರು ಅಕ್ರಮ ಸಂಬಂಧ ಅಂತ ಜನಗಳು ಹೇಳ್ತಿರ್ಬೋದು, ಎಲ್ಲರ ಮುಂದೆ ಮದುವೆ ಆಗದೆ ಇರಬಹುದು, ಆದ್ರೆ ಇವರು ದೊಡ್ಡ ತಪ್ಪನ್ನ ಮಾಡಿಲ್ಲ. ಜೊತೆಗೆ ಇವರಿಬ್ಬರನ್ನ ಯಾರು ಕೂಡ ದೂರ ಮಾಡೋಕೆ ಸಾಧ್ಯ ಇಲ್ಲ. ಇಬ್ರು ಅಷ್ಟು ಪ್ರೀತಿ ಮಾಡ್ತಾರೆ. ನಿನ್ನೆ ನನ್ನ ಸೊಸೆ ಬಂದು ನನ್ನ ಕಾಲಿಟ್ಕೊಂಡು, ಮಾವ ನನ್ನನ್ನ ಈ ಮನೇಲಿ ಇರೋದಕ್ಕೆ ಅವಕಾಶ ಮಾಡ್ಕೊಡಿ, ಬೇಕಾದ್ರೆ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ಅಂದ್ಲು. ನನ್ನ ಮಗ ತನ್ನ ಪ್ರೀತಿನ ಉಳಿಸ್ಕೊಳ್ಳೋಕ್ಕೋಸ್ಕರ ಎಷ್ಟೆಲ್ಲ ಪಾಡ್ ಪಡ್ತಿದ್ದಾನೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ನಾವೇನಾದ್ರೂ ಇಂಥ ತಪ್ಪನ್ನ ಮಾಡಿ ಹುಡುಗಿನ ಆಚೆ ಕಳ್ಸಿದ್ರೆ ಖಂಡಿತ ದೇವ್ರು ಒಳ್ಳೇದ್ ಮಾಡುವುದಿಲ್ಲ. ಇವರ ಇಬ್ಬರ ಪ್ರೀತಿನ ಇಂದು ನಮ್ಗೆ ಗುರುಗಳು ಒಂದು ಹೊಸ ಪರಿಹಾರನ ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ಆದ್ರೆ ಖಂಡಿತ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಜೊತೆಗೆ ಚಾರು ಅಂತ ಸೊಸೆ ಪಡೆಯೋದಕ್ಕೆ ನಾವು ತುಂಬಾನೇ ಅದೃಷ್ಟ ಮಾಡಿದ್ವಿ. ಇವತ್ತು ನಮ್ಮ ಮನೇಲಿ ಇಷ್ಟೆಲ್ಲ ನೆಮ್ಮದಿ ಇದೆ ಅಂದ್ರೆ ಅದಕ್ಕೆ ಕಾರಣ ಚಾರುನೇ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ರಾಮಾಚಾರಿ, ಜಾನಕಿ ಅವರು ಹಾಗೆ ಚಾರು ಎಲ್ರಿಗೂ ಕೂಡ ಕೂಡ ಖುಷಿ ಆಗ್ತದೆ. ಜೊತೆಗೆ ಏನ್ ಹೇಳ್ತಿದ್ರ ಅಂತ ಮಾನ್ಯತಾ ಅವ್ರು ಕೇಳಿದಕ್ಕೆ ಈ ಕಡೆ ಚಾರು ಮತ್ತೆ ರಾಮಾಚಾರಿ ಮದ್ವೆ ಮಾಡ್ಬೇಕು, ಮರು ಮದ್ವೆ ಮಾಡಿದ್ರೆ ಎಲ್ಲ ಕೂಡ ಪರಿಹಾರ ಆಗತ್ತೆ, ಎಲ್ಲರ ಮುಂದೆ ಕೂಡ ಅವರಿಬ್ಬರ ಮದ್ವೆ ನಡೆದ್ರೆ ಆಕೆ ನಮ್ಮನೆ ಸೊಸೆ ಆಗ್ತಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಮತ್ತೆ ಮದ್ವೆನಾ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಇದಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ ರೆಬಲ್ ಆಗ್ತಿದ್ದಾರೆ. ಇಲ್ಲಿ ಮಾನ್ಯತಾ ಅವರು ಯಾಕೆ ಅದ್ರಲ್ಲಿ ಏನಿದೆ ಮದ್ವೆ ಮಾಡೋದು, ಇಬ್ರು ಪ್ರೀತಿನ ಯಾವುದೇ ಕಾರಣಕ್ಕೂ ನಾವು ದೂರ ಮಾಡಬಾರ್ದು ಅಂತಿದ್ರೆ ಏ ಈ ಕಡೆ ಅಪ್ಪ ಏನಪ್ಪ ಹೇಳ್ತಿದ್ಯಾ, ನನ್ನ ಮಗಳನ್ನ ಕೊಂದಿದ್ದವಳು ಅಂತವಳು ಈ ಮನೆ ಅದೃಷ್ಟ ಲಕ್ಷ್ಮಿನ ಅಂತಿದ್ರೆ ಈ ಕಡೆ ಏನ್ ಮಾವ ಏನ್ ಈ ರೀತಿ ನಡ್ಕೋತಿದ್ರ, ನಮ್ಗೆ ಅನ್ಯಾಯ ಆಗಿದೆ ಅಂತ ವೈಶಾಖ ಹೇಳ್ತಿದ್ದಾಳೆ. ಜೊತೆಗೆ ಸತ್ಯ ಹೇಳ್ಬೇಕಾ ಅಂತ ಕೂಡ ಸನ್ನೆ ಮಾಡಿ ಹೇಳ್ತಾಳೆ. ಅಲ್ಲೇ ಯಾವ್ದೋ ಒಂದು ಮಾಡದ ತಪ್ಪನ್ನ ಎಲ್ರ ಮುಂದೆ ಮುಚ್ಚಿಟ್ಕೋಬೇಕು ಅನ್ನೋ ಕಾರಣಕ್ಕೊಂದೇಕೋಸ್ಕರನೇ ಇನ್ನೊಬ್ರನ್ನ ಹಾಳು ಮಾಡುವಂತ ಬುದ್ಧಿ ದೇವ್ರು ನನಗೆ ಕೊಟ್ಟಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ಚಾರು ಮತ್ತೆ ಚಾರಿ ದೂರ ಆಗೋದಿಲ್ಲ, ಅವರಿಬ್ಬರ ಮರು ಮದ್ವೆ ಆಗತ್ತೆ, ನಾನೇ ಮುಂದೆ ನಿಲ್ಸು ಮದ್ವೆ ಮಾಡಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ವೈಶಾಖ ಮತ್ತೆ ಮಾನ್ಯತಾ ಶಾಕ್ ಆಗ್ತಿದ್ದಾರೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಮಾನ್ಯತಾ ಅವರು ಚಾರುನ ಬಿಡೋದಕ್ಕೆ ರೆಡಿ ಇಲ್ಲ, ಹಾಗಾಗಿ ಹೇಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಚಾರು ಅಂತೂ ಹೋಗೋಕ್ ರೆಡಿನೇ ಇಲ್ಲ. ಏನ್ ಹೇಳ್ತಿದ್ರ ಮಾವ, ನಿಜವಾಗ್ಲೂ ನಮ್ಮಿಬ್ರು ಮದ್ವೆ ಮಾಡಿಸ್ತೀರಾ ಅಂದಾಗ ಖಂಡಿತ ಅಮ್ಮ ಅಂತ ನಾರಾಯಣಾಚಾರ್ಗಳು ಹೇಳ್ತಿದ್ದಾರೆ. ಬಟ್ ಇಲ್ಲಿ ಚಾರು ಮಾತ್ರ ಎಂತ ಆಗ್ತಿದೆ ಅನ್ನೋದೇ ಅರ್ಥ ಆಗ್ತಿದೆ. ನಿಜವಾಗ್ಲೂ ಕೂಡ ಕನ್ಫ್ಯೂಷನ್ ಅಲ್ಲಿ ಇದ್ದಾಳೆ. ಜೊತೆಗೆ ಆ ನಾನು ಯಾವುದೇ ಕಾರಣಕ್ಕೂ ನಿನ್ ಜೊತೆ ಬರುವುದಿಲ್ಲ, ನಾನು ಈ ಮನೇಲೇ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ನಾರಾಯಣಾಚಾರ್ಗಳು ಕೂಡ ಹೌದು ಇವರಿಬ್ಬರ ಮದ್ವೆ ಆಗತ್ತೆ, ಈಕೆ ಇಲ್ಲೇ ಇರ್ಲಿ ಅಂತ ಹೇಳಿದ್ರೆ ಸರಿ ಆಯ್ತು, ನಿಮ್ಮ ಮಾತಿಗೆ ಒಪ್ಕೋತೀನಿ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗಳನ್ನ ಈ ಮನೇಲಿ ಇರೋದಕ್ಕೆ ಬಿಡುವುದಿಲ್ಲ, ಅಲ್ಲಿವರೆಗೂ ನನ್ನ ಮಗಳು ನನ್ನ ಮನೇಲಿ ಇರ್ಬೇಕಾಗತ್ತೆ, ಮುಹೂರ್ತದ ಸಮಯ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ನಾರಾಯಣಾಚಾರ್ಗಳು ಇವರಿಬ್ಬರ ಮದ್ವೆನ ದೇವಸ್ಥಾನದಲ್ಲಿ ಮಾಡಿಸ್ತೀವಿ ಅಂದಾಗ ಈ ಕಡೆ ಇಲ್ಲ, ಯಾವುದೇ ಕಾರಣಕ್ಕೂ ದೇವಸ್ಥಾನದಲ್ಲಿ ನನ್ನ ಮಗಳ ಮದ್ವೆ ಆಗೋದಕ್ಕೆ ನಾನಂತೂ ಬಿಡುವುದಿಲ್ಲ, ನನ್ನ ನಿಮಗೆ ಹೇಗೆ ಜನಗಳಿರ್ತಾರೋ ಹಾಗೆ ನಮಗೂ ಕೂಡ ಗೆಸ್ಟ್ಸ್ ಇರಲ್ವಾ? ಕರಿಬಾರ್ದ ಅಂದಾಗ ಕರೀರಿ, ಬೇಡ ಅಂತ ಯಾರು ಹೇಳಿದ್ದು? ನಿಮಗೆ ಯಾರ್ಯಾರು ಬೇಕು ಎಲ್ಲರನ್ನ ಕರೀರಿ ಅಂತ ಅಣಚಾರ್ಗಳು ಹೇಳ್ತಾರೆ. ನಂತರ ಈ ಕಡೆ ಚಾರು ಅಂತೂ ಏನಮ್ಮ ಮಾತಾಡ್ತಿದ್ಯಾ? ಹೋ, ನನ್ನ ಗಂಡನ ಮನೆಯವ್ರ ಹತ್ರ ದುಡ್ಡಿಲ್ಲ ಅಂತ ಈ ರೀತಿ ನಡ್ಕೊಂಡು ಮದ್ವೆ ಮುರಿಬೇಕು ಅಂತ ಪ್ರಯತ್ನ ಪಡ್ತಿದ್ಯಾ ಅಂತ ಕೇಳ್ತಿದ್ರೆ ಹಾಗಲ್ಲ ಅಂತ ಹೇಳ್ತಿದ್ದಾರೆ. ನೋಡಿ, ಈ ಕಡೆ ಚಾರು ಅಪ್ಪನ್ ಕಾಲ್ ಮಾಡ್ತೀನಿ, ಅಪ್ಪನೇ ಸರಿ ನಿನ್ನ ಬಗ್ ಬಡಿಯೋಕೆ ಅಂತ ಹೇಳಿ ಜೈಶಂಕರ್ ಅವ್ರಿಗೆ ಕಾಲ್ ಮಾಡೋಕೆ ಮುಂದಾಗ್ತಾಳೆ. ಆದ್ರೆ ರಾಮಾಚಾರಿನೇ ಕಾಲ್ ಮಾಡ್ತಿರೋದನ್ನ ತಡಿತಾನೆ. ನೋಡಿ ಮೇಡಮ್, ನಿಮ್ಮಷ್ಟು ಮಟ್ಟಿಗೆ ಮಾಡಕ್ ಆಗದೆ ಇರಬಹುದು, ಆದ್ರೆ ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ನಿಮ್ಗೆ ಅವಮಾನ ಆಗದೆ ಇರುವಾಗೆ ಅಷ್ಟು ಮಟ್ಟಿಗೆ ಮದ್ವೆ ಮಾಡ್ತೀವಿ ಅಂತ ಹೇಳ್ತಾನೆ. ಈ ಕಡೆ ನಾರಾಯಣಾಚಾರ್ಯಗಳು ಕೂಡ ಹೌದಮ್ಮ, ನಾವು ನಮ್ಮ ಬೀಗರ ಮರ್ಯಾದೆ ಉಳಿಸೋದು ಕೂಡ ನಮ್ಮ ಕರ್ತವ್ಯ, ನಮ್ಮ ಧರ್ಮ, ಖಂಡಿತ ನಿಮ್ಮ ಮರ್ಯಾದೆಗೆ ಚ್ಯುತಿ ಬರೋ ರೀತಿ ನಾವು ಏನೂ ಕೂಡ ಮಾಡುವುದಿಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತು, ಅಲ್ಲಿವರೆಗೂ ನನ್ನ ಮಗಳು ನನ್ನ ಮನೇಲಿ ಇರ್ತಾರೆ. ಹೌದು, ಮದ್ವೆ ಮಾಡೋಕ್ಕೂ ಮುನ್ನ ಮದ್ವೆ ಹೇಗೆ ಮುರಿತೀರಾ ಅಂತ ಕೇಳಿದಕ್ಕೆ ಗೌರಿ ಪೂಜೆ ಮಾಡಿ ಆ ಆ ಒಂದು ಮದ್ವೆನ ಮುರಿದು ತದನಂತರ ಮಾಂಗಲ್ಯ ಧಾರಣೆ ಆಗತ್ತೆ ಅಂತ ಹೇಳ್ತಾರೆ ನಾರಾಯಣಾಚಾರ್ಯಗಳು. ಹಾಗಿದ್ರೆ ನನ್ನ ಮಗಳು ಅಲ್ಲಿ ತನಕ ಈ ಮನೆಯ ಸೊಸೆ ಅಲ್ಲ, ರಾಮಾಚಾರಿ ಹೆಂಡತಿ ಅಲ್ಲ, ಜಸ್ಟ್ ಅವಳು ಮಾನ್ಯತಾ ಮಗಳು ಅಷ್ಟೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಲ್ಲಿವರೆಗೂ ಇವಳು ನನ್ನ ಮನೇಲಿರ್ಬೇಕು, ಮುಹೂರ್ತ ಸಮಯ ಬಂದಾಗ ಹೇಳಿ ಚೌಟ್ರಿಗೆ ಕರ್ಕೊಂಡು ಬರ್ತೀನಿ ಛತ್ರಕ್ಕೆ ಅಂತ ಹೇಳಿ ಮಗಳನ್ನ ಕರ್ಕೊಂಡು ಹೋಗೋಕೆ ನೋಡಿದ್ರೆ ಈ ಕಡೆ ಮಗಳು ದಯವಿಟ್ಟು ಮಾವ ಇವ್ರ ಜೊತೆ ಕಳಿಸ್ಕೊಡ್ಬೇಡಿ, ಇವರು ಎಂಥವ್ರು ಅಂತ ಗೊತ್ತಾ, ಆಮೇಲೆ ನನ್ನನ್ನು ಕರ್ಕೊಂಡು ಬರಲ್ಲ, ನನ್ನ ಗಂಡನ ಜೊತೆ ನನ್ನ ಒಂದೂ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ನೋಡಮ್ಮ, ಆ ರೀತಿಯೆಲ್ಲ ಅನ್ಕೋಬೇಡ, ಏನಾಗ್ತಿದೆಯೋ ಎಲ್ಲವೂ ಕೂಡ ನೀವಿಬ್ರು ಒಂದಾಗಬೇಕು ಅನ್ನೋ ಕಾರಣಕ್ಕೆ ನಡೀತಿರೋದು, ನೀನು ಈ ಮನೆ ಸೊಸೆ ಆಗ್ಬೇಕು ಅಂತಾನೆ ಎಲ್ಲ ಒಳ್ಳೇದಕ್ಕೋಸ್ಕರ ಆಗ್ತಿದೆ, ಹೋಗ್ಬಾ ಮಗಳೇ ಅಂತ ಜಾನಕಿ ಅಮ್ಮ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಚಾರು ಚಾರಿನ ಅಪ್ಕೋತಾಳೆ, ಕಣ್ಣೀರು ಹಾಕ್ತಿದ್ದಾಳೆ ಚಾರು ಕೂಡ, ಚಾರಿ ಕೂಡ ಚಾರುನ ಅಪ್ಕೊಂಡು ಪ್ರೀತಿಯಿಂದ ಓಲೈಸ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ, ಏನಾಗುತ್ತೆ, ಮದುವೆ ಎಪಿಸೋಡ್ಸ್ ಹೇಗಿರುತ್ತೆ, ಇದೆಲ್ಲ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.